ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ನಾಯಕ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸರಿ ಅರಸೀಕೆರೆ. ಇವತ್ತು ನಾವು ಒಂದು ಮಾದರಿಯನ್ನು ಮಾಡಿದ್ದೇನೆ. ಆ ಮಾದರಿಯ ಹೆಸರು ಟ್ರಾಫೆ ಕಾರ್.
ಹ್ಞೂ.
ಕನ್ನಡದಲ್ಲಿ ಅಂತರಿಕ್ಷ ಟ್ರಾವೆ ಅಂತರಿಕ್ಷ ಟ್ರಾವೆ ಎನ್ನುವರು, ಕಾರ್ ಅಂತ ಬೇಕಾದ್ರೂ ಕರೀತಾರೆ.
ಹ್ಞೂ.
ಮತ್ತೆ ಇದಕ್ಕೆ ಬೇಕು ಏನೇನು ಬೇಕು ಅಂದರೆ two side D C motor ಬೇಕು, ಒಂದು ಬಾಕ್ಸಿನ ಬೇಕು, ಒಂದು ಟೇಪ್ ಬೇಕು, ಮತ್ತು ಬ್ಯಾಟ್ರಿ ಬೇಕು, ಸೊ ಒಂದು ಸ್ವಿಚ್ ಬೇಕು. ಇದು ಹೇಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತೇನೆ ನೋಡ್ರಿ. ಇದು ಈಗ ಬಿಟ್ಟಿದ್ದೇನೆ, ಈಗ ಚಲಿಸುತ್ತಿದೆ. ಇದನ್ನ ಎಲ್ಲಿ ಬಳಸ್ತಾರೆ ಅಂದರೆ, ನಾವು ಎಲ್ಲರೂ ಕಾಡಿನಲ್ಲಿ ಹೋಗ್ಬೇಕಾದ್ರೆ, ಇವಾಗ ನಾವು ಪ್ರಾಣಿಗಳನ್ನ ನೋಡ್ಬೇಕಂದ್ರೆ, ಇವಾಗ ಅಕಸ್ಮಾತ್ ಇವ್ರು ಇರ್ತಾರೆ, ಯಾರು ಅವ್ರ ಓನರ್ ಇರ್ತಾರೆ ಕಾಡಿನ ನೋಡ್ಬೇಕಂದ್ರೆ. ಇವಾಗ ಪ್ರಾಣಿಗಳು ಹೇಗಿರ್ತವೆ, ಯಾಕಂದ್ರೆ ನಾವು ಆಹಾರಕ್ಕೋಸ್ಕರ ಹುಡ್ಕಾಡ್ತಿರ್ತೇವೆ. ನೀವು ಹೋದ್ರೆ ನಿಮ್ಮನ್ನು ತಿಂದಾಕ್ತವೆ. ಅದಕ್ಕೆ ನೀವೇನಾದ್ರು ಮೇಲಿಂದ ಇದಿರ್ತದೆ ಸಹಾಯ. ಟ್ರಾಫಿಕ್ ಕಾರನ್ನು ಮಾಡಿದ್ದಾರೆ. ಮತ್ತೆ ಇನ್- ಇನ್ನೊಂದ್ಸರಿ ನೋಡಬಹುದು. ಇದು ಏಕೆ ನಿಧಾನಕ್ಕೆ ಹೋಗುತ್ತದೆ ಅಂದ್ರೆ, ಮೇಲಿಂದ ನಾವು ಯಾವ್ದಾದ್ರು ಪ್ರಾಣಿ ನೋಡ್ಬೇಕಂದ್ರೆ ನಿಧಾನಕ್ಕೆ, ನಿಧಾನವೇ ಪ್ರಧಾನ ಒಂದು ಗಾದೆ ಕೂಡ ಇದೆ. ನಿಧಾನಕ್ಕೆ ನೋಡ್ಬೇಕಾದ್ರೆ ಎಲ್ಲ ಪ್ರಾಣಿಗಳು, ಗಿಡಗಳು, ಸಸ್ಯಗಳು ಎಲ್ಲಗಳು ಎಲ್ಲವನ್ನು ನೋಡಬಹುದು ನಿಧಾನವಾಗಿ.
ಒಂದು ನಿಮಿಷ. ಹ್ಞೂ.
ಈಗ ಕೂಡ ಇದು ಏಕಶಿಲಾ ಬೆಟ್ಟ ಮಧುಗಿರಿಯಲ್ಲಿ ಮಾಡುತ್ತಿದ್ದಾರೆ ರೋಪ್ವೇ ಕಾರನ್ನು. ಇದನ್ನು ಬೆಟ್ಟ ಪ್ರದೇಶದಲ್ಲಿ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಬಳಸುವುದಕ್ಕೆ ಇದನ್ನು ಮಾಡುತ್ತಾರೆ. ಧನ್ಯವಾದಗಳು.